ಬರ ಅಂದ್ರೆ ಎಲ್ರಿಗೂ ಇಷ್ಟ. ನಾನು ತುಂಬಾ ರಿಕಾಲ್ ಮಾಡ್ಕೊಳಕ್ ಟ್ರೈ ಮಾಡ್ತಾ ಇದ್ದೀನಿ. ರೈತರಿಗೆ ಇಷ್ಟ ಅಂತ ಎಲ್ಲೂ ಹೇಳಿಲ್ಲ ಅವರು. ಸರ್ಕಾರಕ್ಕೆ ಇಷ್ಟ, ಅಧಿಕಾರಿಗಳಿಗೆ ಇಷ್ಟ, ಏನೇನೋ ಕಾಮಗಾರಿ ಮಾಡಬಹುದು, ಕಮಿಷನ್ ಹೊಡಿಬಹುದು, ಇತ್ಯಾದಿ ಇತ್ಯಾದಿ ಲೆಕ್ಕಾಚಾರದಲ್ಲಿ. ಸಚಿವ ಶಿವಾನಂದ ಪಾಟೀಲ್ ಹೇಳ್ತಾರೆ ರೈತರಿಗೂ ಇಷ್ಟ ಅಂತ. ನೀರು ಪುಗ್ಸಟ್ಟೆ ಇದೆ, ಕರೆಂಟ್ ಪುಗ್ಸಟ್ಟೆ ಇದೆ, ಯಾರು ರೈತರಿಗೆ ಉಪಕಾರ ಮಾಡ್ತಾ ಇಲ್ಲ. ಪುಗ್ಸಟ್ಟೆ ಕರೆಂಟ್ ಕೊಟ್ಟು, ಪುಗ್ಸಟ್ಟೆ ನೀರನ್ನು ಕೊಟ್ಟು. ಬಿಲ್ ಹಾಕ್ರಿ ಕರೆಂಟಿಗೆ, ಬಿಲ್ ಹಾಕ್ರಿ ನೀರಿಗೆ. ಆತ ತನ್ನ ಖರ್ಚನ್ನು ಕಳೆದು ತನ್ನ ಬೆಲೆ ನಿರ್ಧಾರ ಮಾಡಲಿ. ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಂಡು ಮಲ್ಕೋಬೇಕಾಗತ್ತೆ. ರೈತ ತಾನು ಮಾಡಿದ ಖರ್ಚನ್ನ ಮೀಗಿಸಿ ಲಾಭಕ್ಕಾಗಿ ತಾನು ಬೆಳೆದದ್ದನ್ನು ಮಾರ್ತೀನಿ ಅಂತ ನಿಂತ್ಕೊಂಡ್ರೆ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೋಬೇಕಾಗತ್ತೆ. 5 ಲಕ್ಷ ಪರಿಹಾರ ಕೊಟ್ಟ ನಂತರ ಏನೋ ರೈತರ ಆತ್ಮಹತ್ಯೆಗಳು ಜಾಸ್ತಿ ಆಗುವಂತೆ. ಆಯ್ತಪ್ಪ, ರಾಜಕಾರಣಿಗಳ ಆತ್ಮಹತ್ಯೆ, ಒಂದು ಆತ್ಮಹತ್ಯೆ ಮಾಡಿಕೊಂಡ್ರೆ 1 ಕೋಟಿ ಪರಿಹಾರ. ನೋಡೋಣ ಎಷ್ಟು ಜನ ಮಾಡ್ಕೋತಾರೆ, ಎಷ್ಟು ಜನ ಮಾಡ್ಕೋತಾರೆ ನೋಡೋಣ. ಬೇಜವಾಬ್ದಾರಿ ಮಾತ್ರ ಅಲ್ಲ, ಇನ್ಸೆನ್ಸಿಟಿವ್ ಹೇಳಿಕೆ ಇದು. ಸ್ವತಃ ಒಬ್ಬ ರೈತನಾಗಿ, ಶಿವಾನಂದ ಪಾಟೀಲ್ ಸ್ವತಃ ರೈತರು, ಸಾಲ ಮನ್ನಾ ಆಗತ್ತೆ ಅಂತ ಬರಗಾಲ ಬರೋದನ್ನು ವೇಟ್ ಮಾಡ್ತಾರಂತೆ. ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ.